ರೀ ಎಲ್ಲರಿಗೂ Annapurna cooking channel ಗೆ ಸ್ವಾಗತ ರೀ. ನಾನು ಇವತ್ತು ಮುಂಬೈ ಸ್ಟೈಲ್ನ ವಡಾ ಪಾವ್ ಮಾಡತ್ತೀನಿ ರೀ. ಅದಕ್ಕೆ ಬೇಕಾದ ಸಾಮಾನುಗಳನ್ನ ನೋಟ್ ಮಾಡ್ಕೊರಿ. ಮೊದಲಿಗೆ ಕುಕ್ಕರ್ ಒಳಗೆ ಆಲೂಗಡ್ಡೆ ಹಾಕನ್ರಿ. ಹಾಕ್ತೀನಿ ರೀ. ಗ್ಯಾಸ್ ಹಚ್ಕೊಂತೀನಿ ಇವಾಗ. ನೀವು ಆಲೂಗಡ್ಡೆ ಕುದಿಲ್ರಿ, ಒಂದು ಮೂರು ಸೀಟಿ ಬರಲ್ರಿ. ಅದು ಆಲೂಗಡ್ಡೆ ಕುದಿಲ್ರಿ, ಅಷ್ಟೊತ್ತಿಗೆ ನಾವು ಹಿಟ್ಟು ಕಲ್ಸ್ಕೊಳ್ಳೋಣ್ರಿ. ಒಂದು ಚಿಟಿಕೆ ಅರಿಶಿನ ಹಾಕಂಬ್ರಿ ಹಿಟ್ಟಿಗೆ. ಸ್ವಲ್ಪ ಅಜ್ವಾನ್ ಹಾಕ್ತೀನಿ ರೀ. ಅಜ್ವಾನ್ ಈ ಥರ ತಿಕ್ಕಿ ಹಾಕ್ಬೇಕ್ರಿ. ರುಚಿ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲ್ಸ್ಕೊತೀನಿ ರೀ. ಬಜ್ಜಿ ಹಿಟ್ಟಿರ್ತಲ್ರಿ, ಅದಕ್ಕೆ ಕಲ್ಸ್ಕೊರಿ. ನೋಡ್ರಿ, ಈ ಥರ ಕಲ್ಸ್ಕೋಬೇಕ್ರಿ. ಬಜ್ಜಿ ಬಜ್ಜಿ ಹಾಕ್ತೀವಲ್ರಿ, ಅದೇ ಥರ ಹಿಟ್ಟು ಇರ್ಬೇಕ್ರಿ. ಒಂದು ಹತ್ತು ನಿಮಿಷ ನೆನೆ ಬಿಡೋಣ್ರಿ. ಇದನ್ನು ಮಾಡ್ಬೇಕ್ರಿ. ಅದಕ್ಕೊಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ ರೀ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ ರೀ. ಸ್ಪೂನ್ ಉಪ್ಪು ಹಾಕ್ತೀನಿ ರೀ. ನೋಡ್ರಿ, ಈ ಥರ ಸಣ್ಣಾಗಿ ರುಬ್ಕೊಂಬಿಡ್ಬೇಕ್ರಿ. ಇದೊಂದು ಬಟ್ಟಲ್ದಾಗ ತಕ್ಕೊಳ್ಳೋಣ್ರಿ. ನೋಡ್ರಿ, ಆಲೂಗಡ್ಡೆ ಕುದ್ದವ ನೋಡಮ್ರಿ. ಆಲೂಗಡ್ಡೆ ಕುದ್ದವ ನೋಡ್ರಿ, ಸ್ವಲ್ಪ ತಣ್ಣಗಾಗಲ್ರಿ. ಆಲೂಗಡ್ಡೆ ಕುದೀತ್ ನೋಡ್ರಿ. ಈ ಥರ ಸಣ್ಣದಾಗಿ ಪುಡಿ ಮಾಡಿ ಇಟ್ಕೊಂಬಿಡೋಣ್ರಿ. ಗ್ಯಾಸ್ ಹಚ್ಕೊಳಮ್ರಿ. ತವಾ ಬಿಸಿ ಆಗಲ್ರಿ. ತವಾ ಬಿಸಿ ಆತ್ರಿ. ಎಣ್ಣೆ ಹಾಕ್ಕೊಳ್ಳೋಣ್ರಿ ಒಂದು ಎರಡು ಸ್ಪೂನು. ಎಣ್ಣೆ ಕಾಯಿಲ್ರಿ. ಒಂದು ಸ್ಪೂನ್ ಜೀರಿಗೆ ಹಾಕ್ತೀನಿ ರೀ. ಸಣ್ಣದಾಗಿ ಕಟ್ ಮಾಡಿರೋ ಉಳ್ಳಾಗಡ್ಡೆ ಹಾಕ್ತೀನಿ ರೀ. ಚೆನ್ನಾಗಿ ಫ್ರೈ ಮಾಡ್ಕೊರಿ. ಎರಡು ಸ್ಪೂನ್ ಸಣ್ಣಗೆ ಕಟ್ ಮಾಡಿರೋ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ ರೀ. ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕ್ತೀನಿ ರೀ. ಮಿಕ್ಸ್ ಮಾಡ್ಕೊರಿ. ಎಲ್ಲ ಹಾಕನ್ರಿ. ಒಂದು ಸ್ಪೂನು ಧನಿಯಾ ಪೌಡ್ರ್ ರೀ. ಒಂದು ಸ್ಪೂನ್ ಗರಂ ಮಸಾಲ ರೀ. ಮಾಡೋಣ್ರಿ ಚೆಂದಾಗಿ.
ಸಣ್ಣಗೆ ಕಟ್ ಮಾಡಿರೋ ಕೊತ್ತಂಬರಿ ಹಾಕ್ತೀನಿ ರೀ ಸ್ವಲ್ಪ. ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಎಲ್ಲ ಕುದೀತ್ರಿ. ಆಲೂಗಡ್ಡೆ ಸಣ್ಣಗೆ ಇದು ಮಾಡಿ ಇಟ್ಕೊಂಡಿವಲ್ರಿ, ಇದನ್ನ ಹಾಕಂಬ್ರಿ ಇದ್ರೊಳಗೆ. ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ರಿ ಎಲ್ಲ ಮಸಾಲ ಕಲಿಯುವಂಗೆ.
ಹ್ಞೂ.
ನೋಡ್ರಿ, ಈ ಥರ ಚೆಂದಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ಆಯ್ತು ರೀ ಇದು ಮಸಾಲ. ಇದು ಸ್ವಲ್ಪ ತಣ್ಣಗಾಗತ್ತನ ಇಡಮ್ರಿ. ನೋಡ್ರಿ, ಎಲ್ಲ ಈ ಥರ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡ್ಕೊಂಡು ಸಣ್ಣ ಸಣ್ಣದಾಗಿ ಉಂಡೆ ಕಟ್ಟಿಟ್ಕೊರಿ ಈ ಥರ. ಇಷ್ಟು ಸಾಕ್ರಿ. ಎಣ್ಣೆ ಕಾಯಿ ಹಾಕಿಡೋಣ್ರಿ ಇವಾಗ. ನೋಡ್ರಿ, ಎಲ್ಲ ಈ ರೀತಿಯಾಗಿ ಉಂಡೆ ಕಟ್ಟಿಟ್ಕೊಂಡೇನಿ ರೀ. ಆವಾಗಲೇ ಹಿಟ್ಟು ನೆನೆ ಇಟ್ಟಿದ್ವಲ್ಲ, ನೋಡೋಣ ಹೆಂಗಾಗೈತೆ ಅಂತ. ಹ್ಞೂ ಚಂದ ನೆಂದತ್ರಿ ಹಿಟ್ಟು. ಎಣ್ಣೆ ಕಾದತ್ರಿ. ಬೇಕ್ರಿ ಒಂದೊಂದು ಈ ರೀತಿ ಉಂಡೆ ತಗೊಂಡು ಇದ್ರೊಳಗೆ ಡಿಪ್ ಮಾಡ್ಬೇಕ್ರಿ. ಈ ಥರ ಇದ್ರೊಳಗೆ ಬಿಟ್ಬಿಡೋದ್ರಿ.
ಹ್ಞೂ.
ನೋಡ್ರಿ, ಈ ಥರ ಫ್ರೈ ಆಗ್ಬೇಕ್ರಿ. ಸ್ವಲ್ಪ ಕಲರ್ ಬರಲ್ರಿ ಇದಕ್ಕೆ. ನೋಡ್ರಿ, ಈ ರೀತಿ ಆಗ್ಯಾವ. ಸಾಕ್ರಿ, ಇಷ್ಟ ಆದ್ರೆ ರೀ ತೆಗೆದು ಬಿಡಣ್ರಿ. ಪಾವ್ ತೊಗೋಬೇಕ್ರಿ ಈ ಥರ. ಇದ್ರೊಳಗೆ ಕಟ್ ಮಾಡಣ್ರಿ ಎರಡು ಭಾಗ. ಈ ರೀತಿ ಕಟ್ ಮಾಡೋದ್ರಿ. ನಾವೇನು ಆವಾಗಲೇ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡಿ ಇಟ್ಕೊಂಡಿರ್ತೀವಲ್ರಿ, ಅದನ್ನ ಇದ್ರೊಳಗೆ ಹಾಕನ್ರಿ. ಹಿಂಗೆ ಹಚ್ಚನ್ರಿ. ಖಾರ ಬೇಕನ್ನೋರು ಎರಡು ಸೈಡ್ ಹಚ್ಕೋರಿ, ಖಾರ ಬೇಡ ಅನ್ನೋರು ಒಂದೇ ಸೈಡ್ ಹಚ್ಕೋರಿ. ನೋಡ್ರಿ, ಈ ಥರ ಮಾಡಿವಲ್ರಿ ವಡ, ಇದ್ರೊಳಗೆ ಇಟ್ಬಿಡನ್ರಿ. ರೆಡಿ ಆಯ್ತು ನೋಡ್ರಿ ಬಿಸಿ ಬಿಸಿ ಮುಂಬೈ ಸ್ಟೈಲ್ ವಡಾ ಪಾವ್ ರೀ. ನೀವು ಮನೇಲಿ ಮಾಡಿರಿ, ಟ್ರೈ ಮಾಡಿ ತಿಂದು ಕಮೆಂಟ್ ಮಾಡಿ ಹೇಳ್ರಿ ಹೇಗೆ ಬಂದಿದೆ ಅಂತೇಳಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ ರೀ ಎಲ್ಲರಿಗೂ.